ಉಜಿ ಬದಲಾವಣೆ ಏನು ಬಿಡಿ ಸಿ ಎಂ ಬದಲಾವಣೆ ಸಿ ಎಮ್ ಬದಲಾವಣೆ ವಿಚಾರ ನೀಡುತ್ತೆ ಯು ಶ್ರೀ ಬಹುಶೀಲ್ ಅವರು ಆ ಥರ ಚರ್ಚೆಗಳು ಯಾರು ಮಾತಾಡ್ತಿದ್ದಾರೆ ಯಾರು ಮಾತಾಡ್ತಿದ್ರು ಸ್ವತಃ ಸಿದ್ಧರಾಮಯ್ಯನವ್ರು ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರುಗಳ ಬೆಂಬಲ ಇಲ್ಲ ಅನ್ನೋವಂಥ ಮಾತನ್ನು ಆಮೇಲೆ ಇನ್ನೇನು ಹೇಳಿದ್ರು ಅವ್ರ ಎಸ್ ಮುಗೀತಲ್ಲ ಬಿಟ್ಬಿಡು ಯಾಕ ಚರ್ಚೆ ಮಾಡ್ತೀನಿ ಅಲ್ಲಲ್ಲ ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ವಿಚಾರ ಏನಕ್ಕೆ ಹೊರಗಡೆ ಬಂತು ಅವ್ರು ಏನು ಹೇಳಿದ್ರು ಸಿ ಎಮ್ ಏನು ಹೇಳಿದ್ರು ಏನು ಹೇಳಿದ್ರು ಹೇಳಿ ಏನ್ ಹೇಳಿದ್ರು ಅವರು ಆಮೇಲೆ ಐತಲ್ಲ ವರ್ಷ ರಸ್ತೆ ನಿರ್ಮಾಣ ಇದೆ ಅದನ್ನ ಕಾವೇರಿ ನಿಗಮದಿಂದ ಯಾರೋ ದಿನೇಶ್ ರೆಡ್ಡಿ ಅವರು ನೋಡಿಸಿಕೊಟ್ರೆ ಇನ್ನೇ ತಿರುಗೊಳಿಸಿದೆ ಸರ್

ಇನ್ಚಾರ್ಜ್ ಸ್ಯಾಡ್ ಒಂದು ಚೀಪ್ ಮಿನಿಸ್ಟರ್ ಸ್ಯಾಡ್ ವೈಆರ್ಚನ್ ಟೈಮ್ ಅಂಡ್ ಅಗೇನ್ ಹೇಳಿದ್ಮೇಲೆ ಇನ್ನೇನು ಹೇಳ್ತೀರಪ್ಪ ಸಿ ಎಂ ಸೇ ಎ ಸಿ ಸಿ ಜನರಲ್ ಸೆಕ್ರೆಟರಿ ಮುಖ್ಯಮಂತ್ರಿ ಚಾರ್ಜ್ ಸೇ ದ್ರಿ ಪಕ್ಷದಲ್ಲಿ ಅದರಲ್ಲಿ ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಎಲ್ಲೂ ಅಣೆಕಟ್ಟು ಕಟ್ಟಿದ್ರು ಅಣೆಕಟ್ಟು ಹೆಂಗೆ ಕಟ್ತೀವಿ ಕಲ್ಲು ಮಣ್ಣು ಜಲ್ಲಿ ಎಲ್ಲ ತಗೊಂಡೋಗಿ ಎಲ್ಲರೂ ಸೇರಿಸಿ ಸೇರ್ಚಿ ಹಾಕ್ತೀವಿ ಹನಿ ಹನಿ ಗುಡಿದ್ರೆ ಹಣ್ಣಾಗ್ತದೆ ಆ ಥರ ಎಲ್ಲರೂ ಸೇರಿಸಿ ಕಟ್ಟಿದ್ದಾರೆ ಅದರಲ್ಲಿ ಡಿ ಕೆ ಶಿವಕುಮಾರು ಪ್ರಮುಖ ಪಾತ್ರ ವಹಿಸಿದ್ದಾರೆ ಇಲ್ಲ ಅಂತ ಹೇಳಿದೆ ಇಲ್ಲ ಅಂತ ಹೇಳೋಕ್ಕಾಗುತ್ತ ಖರ್ಗೆ ಅವರು ಅಧ್ಯಕ್ಷರಾಗಿದ್ದರು ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ ಪರಮೇಶ್ವರ್ ಎಂಟ್ರಸ್ ಆಗಿದ್ದರು ದಿನೇಶ್ ಕುಂಡ್ರ್ ಆಗಿದ್ದರು ದೇಶಪಾಂಡೆ ಆಗಿದ್ದರು ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಪಕ್ಷದ ಜವಾಬ್ದಾರಿ ಕಟ್ಟು ಎಲ್ಲರೂ ಡ್ಯೂಟಿ ನನ್ನೂ ಸೇರಿಸಿ ಸಾಮಾನ್ಯ ಕಾರ್ಯಕರ್ತರಾಗಿದ್ರು ನಂದು ಜವಾಬ್ದಾರಿ ಪಕ್ಷ ಕಟ್ಟಲಿದ್ದಾರೆ ಇಸ್ ನೋ ಡಿಸ್ಪ್ಯೂಟ್ ಮಾಡಬೇಕು ಅಂತ ಹೇಳಿ ಪ್ರಸ್ತಾವನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ ಫೈನಲ್ ಆಗಿ ಏನು ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಮಾಡಿದೆ ಮಾಡಾಗಿದೆ ಸೊ ಸೆಕ್ರೆಟ್ರಿ ಇನ್ಚಾರ್ಜ್ ಹೇಳಿದ್ದಾರೆ ಸಿ ಎಂ ಹೇಳಿದ್ದಾರೆ ಆನ್ಲಿ ದಟ್ ಕ್ವೆಶ್ಚನ್ ಇಸ್ ನಾಟ್ ಅಟ್ ಆಲ್ ರಿಲೆವೆಂಟ್ ನೌ ಯಾಕಂದ್ರೆ ದಲಿತ ಸಮುದಾಯಕ್ಕೆ ಸಿಯಾ મુદ્ದೆ ಇದುವರೆಗೂ ಸಿಕ್ಕಿಲ್ಲ ರಾಜ್ಯದಲ್ಲಿ ಅದೊಂದು ಕೂಗು ಇದ್ದೇ ಇದೆಯಲ್ಲ ಈ ಎಲ್ಲಾ ಸಂಘತಿಗಳನ್ನ ಪರಾಮರ್ಶಿಸೋದು ಹೈಕಮಾಂಡ್ ಮಾಡಿದಲ್ವಾ ಸರ್ ಸುರ್ಜೀವಲ್ ಅವರ ಶಾಚಿಯವರ ಸಂದರ್ಭದಲ್ಲಿ ಸಚಿವರ ಒಂದು ಹೊಂದಾಣಿಕೆ ವಿಚಾರವಾಗಿ ಶಾಚಿಯವರ ಬಗ್ಗೆ ಆ ವಿಚಾರವಾಗಿ ಚರ್ಚೆ ಆಗಿದ್ದಾರೆ ಆದ್ರೆ ಸಚಿವ ಸಂಪೂರ್ಣ ಪುನರಂತರ ಅದು ಏನಾಗಿದೆ ಏನು ನಮ್ಗೆ ಗೊತ್ತಿಲ್ಲ ಸೀಕ್ರೆಟ್ ಮಾಡಿದ್ದಾರೆ ಅವ್ರು ಇಂಚಾರ್ಜ್ ಸೆಕ್ರೆಟರಿ ಅವರು ಸರ್ಕಾರ ಹೆಂಗೆ ನಡೀತಾ ಇದೆ ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ ಎಮ್ ಎಲ್ ಎಗಳ ಸಮಸ್ಯೆಗಳು ಏನಿದ್ದಾವೆ ಅದೆಲ್ಲ ಕ್ರೋಢೀಕರಿಸಿ ಸಹ ಆಡ ಆಳ ಆಡಳಿತ ಮಾಡೋರಿಗೆ ಅಧಿಕಾರದೊಳಗೆ ಸೂಚನೆ ಕೊಡಬೇಕಾಗಿತ್ತು ಸೊ ದಟ್ ಈಸ್ ಇಸ್ ಡ್ಯೂಟಿ ಮಾಡಿದ್ದಾರೆ ಸರ್ ಈಗ ಮೈಸೂರಿಗೆ ಹೆಚ್ಚು ಅನುದಾನಗಳು ಬಂದಿಲ್ಲ ಅಂತ ಕೆ ಆರ್ ಕ್ಷೇತ್ರದ ಶಾಸಕರು ಹೇಳ್ತಾ ಇದ್ದಾರೆ ಸರ್ ಅದೇ ಹೇಳ್ತೀವಲ್ಲಪ್ಪ ಹೌದು ಅತ್ತೊತ್ತಕ್ಕೆ ಅಡಿಕೆ ಕರೀತಾ ಸಾಧನ ಸಮಾಜ